ಎಲ್ಲರಿಗೂ ನಮಸ್ಕಾರಗಳು. ಜಿಲ್ಲಾ ಶಿಕ್ಷಣ ತರಬೇತಿ ಸಂಸ್ಥೆ ಶಿವಮೊಗ್ಗ ಹಾಗೂ ನಲಿಕಲಿ ಕ್ರಿಯಾಶೀಲ ತಾರೆಯರು ಶಿವಮೊಗ್ಗದ ವತಿಯಿಂದ ವೆಬಿನಾರ್ ಕಾರ್ಯಕ್ರಮವನ್ನು ಆಯೋಜಿಸಲಾಗಿದೆ. ನಮ್ಮ ಡಯಟ್ ನಮ್ಮ ಹೆಮ್ಮೆ. ಇಲ್ಲಿನ ಶ್ರೀಯುತ ಮಂಜುನಾಥ್, ಉಪನಿರ್ದೇಶಕರು, ಆಡಳಿತ ಮತ್ತು ಅಭಿವೃದ್ಧಿ, ಶಿವಮೊಗ್ಗ ಇವರ ಮಾರ್ಗದರ್ಶನದಲ್ಲಿ, ಶ್ರೀಮತಿ ರೇಣುಕಾ ಎಸ್, ಹಿರಿಯ ಉಪನ್ಯಾಸಕರು ಹಾಗೂ ಜಿಲ್ಲಾ ನಲಿಕಲಿ ನೋಡಲ್ ಅಧಿಕಾರಿಗಳು, ಡಯಟ್ ಶಿವಮೊಗ್ಗ ಇವರ ಸಲಹೆ ಸಹಕಾರದಲ್ಲಿ, ಶ್ರೀಯುತ ಪಣೀಶ್ ಹಾಗೂ ಶ್ರೀಯುತ ರವೀಂದ್ರ ಆರ್ ಡಿ ಇವರುಗಳ ಘನ ಉಪಸ್ಥಿತಿಯಲ್ಲಿ, ಶ್ರೀಮತಿ ಫೌಜಿಯಾ ಸರ್ವತ್, ಶಿಕ್ಷಕರು ಹಾಗೂ ರಾಜ್ಯ ನಲಿಕಲಿ ಸಂಪನ್ಮೂಲ ವ್ಯಕ್ತಿಗಳು, ಸರ್ಕಾರಿ ಕಿರಿಯ ಪ್ರಾಥಮಿಕ ಶಾಲೆ, ಮಾದಾಪುರ, ಹೊಸನಗರ ತಾಲೂಕು, ಶಿವಮೊಗ್ಗ ಜಿಲ್ಲೆ ಇವರ ನಾಯಕತ್ವದಲ್ಲಿ ವೆಬಿನಾರ್ ಕಾರ್ಯಕ್ರಮವನ್ನು ಆಯೋಜಿಸಲಾಗಿದೆ.
ಓ ಮತ್ತೇನ್ ರಂಗಣ್ಣ, ಆರಾಮಿದ್ಯಾ?
ಓ ಎಸ್.
ಏನಪ್ಪ, ಈ ವರ್ಷ ಶೈಕ್ಷಣಿಕ ಯೋಜನೆ ಅಂತೆ, ಎಫ್ ಎಲ್ ಎನ್ ಅದು ಇದು ಎಲ್ಲ ಬಂದಿದೆ. ಈ ಎಫ್ ಎಲ್ ಎನ್ ಬಗ್ಗೆ ತಲೆಗೆ ಹೋಗ್ತಾ ಇಲ್ಲ. ಈ ಏನು ಏನಾದ್ರು ಅಂತ ಸ್ವಲ್ಪ ಹೇಳ್ತೀರಾ?
ಹರೀಶ್, ಇದರಲ್ಲಿ ಏನೂ ಇಲ್ಲ. ಆ, ನಮ್ಮ ಎಫ್ ಎಲ್ ಎನ್ ನಲ್ಲಿ ಕನ್ನಡದಲ್ಲಿ ಒಂಬತ್ತು, ಗಣಿತದಲ್ಲಿ ಎಂಟು ರೂಬ್ರಿಕ್ಸ್ ಅಥವಾ ಸೂಚಕಗಳನ್ನು ಕೊಟ್ಟಿರ್ತಾರೆ. ಅದ್ರ ಅನ್ವಯ ನಾವು ಮಕ್ಕಳಿಗೆ ಪಾಠ ಮಾಡಿದ್ರೆ ಆಯಿತು. ಇದರಲ್ಲಿ ಅಂತ ಗೊಂದಲ ಏನು ಇಲ್ಲಪ್ಪ.
ರೂಬ್ರಿಕ್ಸ್ ಅಥವಾ ಮಾನಕಗಳನ್ನು ಕೊಟ್ಟಿದ್ದಾರೆ ರಂಗಣ್ಣರೇ. ಆದರೆ ಯಾವ ಮಾನಕಗಳಿಗೆ ಯಾವ ಚಟುವಟಿಕೆ ಮಾಡಬೇಕು ಅನ್ನೋದ್ರ ಬಗ್ಗೆ ಇನ್ನೂ ನಮ್ಮ ಶಿಕ್ಷಕರಿಗೆ ಸ್ಪಷ್ಟತೆ ಇಲ್ಲ. ಅದಕ್ಕೆ ಏನು ಚಟುವಟಿಕೆ ಮಾಡಬೇಕು, ಯಾವ ಸಮಯದಲ್ಲಿ ಮಾಡಬೇಕು, ಯಾವ ಪಾಠಕ್ಕೆ ಸಮ್ಮಿಳಿತ ಮಾಡ್ಕೋಬೇಕು ಅನ್ನೋದ್ರ ಬಗ್ಗೆ ಗೊಂದಲ ಉಂಟಾಗಿದೆ. ಆದರೆ ಎಫ್ ಎಲ್ ಎನ್ ಬುನಾದಿ ಸಾಕ್ಷರತೆ ಮತ್ತು ಸಂಖ್ಯಾಜ್ಞಾನವನ್ನು ಹೇಗೆ ಅನುಕೂಲಿಸುವುದು ಅಂತ ನಮಗೆ ಶಿಕ್ಷಕರಿಗೆ ಒಂದು ಸವಾಲಿನ ಕೆಲಸ. ಅವೆಲ್ಲದರ ಒಂದು ಸಂಪೂರ್ಣ ಚಿತ್ರಣ ಮತ್ತು ಶಿಕ್ಷಕರಿಗೆ ಅನುಕೂಲ ಹೇಗೆ ಮಾಡ್ಕೋಬೇಕು ಮಾಹಿತಿ ಸಿಕ್ಕರೆ ತುಂಬ ಅನುಕೂಲ ಆಗುತ್ತೆ.
ಇದ್ರ ಬಗ್ಗೆ ಒಂದು ಮಾರ್ಗದರ್ಶನ ಸಿಕ್ಕರೆ ಒಳ್ಳೇದಲ್ವಾ?
ಒಳ್ಳೇದು ಒಳ್ಳೇದು.
ಹರೀಶ್, ರಂಗನಾಥ್, ಮಂಜಪ್ಪ ಸರ್ಗಳ ಪ್ರಶ್ನೆ ಕೂಡ ನಿಮ್ಮ ಪ್ರಶ್ನೆ ಕೂಡ ಆಗಿರಬಹುದು. ಈ ವಾರದ ವೆಬಿನಾರ್ನಲ್ಲಿ ಈ ಎಲ್ಲಾ ಪ್ರಶ್ನೆಗಳಿಗೂ ಕೂಡ ಉತ್ತರವನ್ನ ನೀವು ನಿರೀಕ್ಷಿಸಬಹುದು. ವಾರದ ವೆಬಿನಾರ್ನ ವಿಷಯ ಬುನಾದಿ ಅಕ್ಷರ ಜ್ಞಾನ ಮತ್ತು ಸಂಖ್ಯಾಜ್ಞಾನದ ಮಾಹಿತಿ ಹಂಚಿಕೆ. ವೆಬಿನಾರ್ ನಡೆಯುವ ದಿನಾಂಕ ಇಪ್ಪತ್ತು ಏಳು ಎರಡ್ ಸಾವಿರದ ಇಪ್ಪತ್ತೈದರ ಭಾನುವಾರ. ವೆಬಿನಾರ್ ನಡೆಯುವ ಸಮಯ ಅಪರಾಹ್ನ ಮೂರು ಐವತ್ತು. ಎಫ್ಎಲ್ಎನ್ಗೆ ಸಂಬಂಧಪಟ್ಟ ಮಾಹಿತಿಯನ್ನು ತಮ್ಮೊಂದಿಗೆ ಹಂಚಿಕೆ ಮಾಡಿಕೊಳ್ಳಲಿದ್ದಾರೆ ಡಾಕ್ಟರ್ ಜಿವಿ ಹರಿಪ್ರಸಾದ್, ಹಿರಿಯ ಉಪನ್ಯಾಸಕರು, ಜಿಲ್ಲಾ ಶಿಕ್ಷಣ ತರಬೇತಿ ಸಂಸ್ಥೆ ಶಿವಮೊಗ್ಗ. ಆತ್ಮೀಯ ಶಿಕ್ಷಕರ, ಹೆಚ್ಚಿನ ಸಂಖ್ಯೆಯಲ್ಲಿ ವೆಬಿನಾರ್ನಲ್ಲಿ ಭಾಗವಹಿಸಿ ಎಫ್ಎಲ್ಎನ್ಗೆ ಸಂಬಂಧಪಟ್ಟ ಮಾಹಿತಿಯನ್ನ ಪಡೆದುಕೊಳ್ಳಿ. ಧನ್ಯವಾದಗಳು.